Hi friends, welcome back to our channel. Good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಸೊ ಈಗ weight loss ಜರ್ನಿ, ಈಗ ಒಂದು ಎರಡು ಮೂರು ದಿವಸದಿಂದ ನಾನು weight loss ಜರ್ನಿಯನ್ನು ಅಷ್ಟೊಂದು ಸೀರಿಯಸ್ ಆಗಿ ತೊಗೊಂಡು ಮಾಡಲಿಲ್ಲ. ಏಕೆಂದರೆ ಹಬ್ಬದ ಕೆಲಸಗಳು, ಹಬ್ಬ ಅನ್ನೋದಿತ್ತಲ್ವ, ಸ್ವಲ್ಪ ಕೆಲಸಗಳು ಜಾಸ್ತಿ, ಅದರ ಮಧ್ಯೆ ನಾನು ಮಾಡಲಿಕ್ಕೆ ಹೋಗಿರಲಿಲ್ಲ. ಮತ್ತು ಈಗ ಹಬ್ಬ ಮುಗಿದ ಮೇಲೆ weight loss journey start ಮಾಡಿದ್ದೀನಿ. ಬೆಳಗ್ಗೆನೇ ಒಂದು ಅರ್ಧ ಚೊಂಬಾಗಷ್ಟು ಬಿಸಿ ನೀರು, ಅರ್ಧ ಲೀಟರ್ ಬರುತ್ತೆ, ಬಿಸಿ ನೀರನ್ನು ಕುಡಿದ್ಬಿಟ್ಟು ನಾನೀಗ ಎಕ್ಸಸೈಸ್ ಮಾಡೋಕ್ಕೆ ಹೋಗ್ತೀನಿ. ಹಾಗೆ ಎಕ್ಸಸೈಸ್ ಮಾಡಿ ಬರೋ ಅಷ್ಟರಲ್ಲಿ ಒಂದು ಟೀಗೆ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಇದು ಕೊತ್ತಂಬರಿ, ಸ್ವಲ್ಪ ಶುಂಠಿ, ಹಾಗೆಯೇ ಪುದೀನ ಇದಿಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಟೀ ಥರ ಕುದಿಸ್ಕೊಂಡ್ರೆ ಇದಂತೂ ಮಂಜಿನಂತೆ ಫ್ಯಾಟ್ ಕರಗುತ್ತೆ. ಹಾಗೆ ಕುದಿಯೋಷ್ಟರಲ್ಲಿ ಸ್ವಲ್ಪ ಕಡಲೆಕಾಳನ್ನು ನೆನೆಸಿಟ್ಬಿಟ್ಟು ಹೋದೆ, ಮಧ್ಯಾಹ್ನ ಸಾಂಬಾರಿಗೆ ಬೇಕು ಅಂತ ಹೇಳಿ. ಈ ಎಕ್ಸಸೈಸ್ಗಳು ನೋಡಿ, ಈ ಎಕ್ಸಸೈಸ್ ಅಂತೂ ನನಗೆ ತುಂಬಾ ಎಫೆಕ್ಟಿವ್ ಆಗಿದೆ. ನನಗೆ ತೋಳಲ್ಲಿ ಜಾಸ್ತಿ ಕೊಲೆಸ್ಟ್ರಾಲ್ ಇರೋದ್ರಿಂದ ನಾನು ಈ ಎಕ್ಸಸೈಸನ್ನು ಮಾಡ್ತೀನಿ. ಒಂದೊಂದು ಎಕ್ಸಸೈಸು ಎರಡೆರಡು ಸೆಕೆಂಡು ಅಥವಾ ಮೂರು ಮೂರು ಸೆಕೆಂಡನ್ನು ಮಾಡ್ಕೊಳ್ಳಿ, ಟೈಮನ್ನು ನೋಡಿಕೊಂಡು ನೀವು. ನನಗೆ ಅಂತೂ ಈಗ ಬ್ರೆಸ್ಟ್ ಕಮ್ಮಿ ಆಗೋದಕ್ಕೆ ಮತ್ತು ತೋಳಲ್ಲಿರೋಂತಹ ಕೊಲೆಸ್ಟ್ರಾಲು ಎಲ್ಲ ಕಮ್ಮಿ ಆಗೋದಕ್ಕೆ ಈ ಎರಡು ಎಕ್ಸಸೈಸು ತುಂಬಾ ನನಗೆ ಇಂಪಾರ್ಟೆಂಟ್ ಆಗಿತ್ತು. ಹಾಗೆಯೇ ಸ್ವಲ್ಪ ಸೊಂಟದಲ್ಲಿರೋಂತಹ ಫ್ಯಾಟನ್ನು ಸಹ ಕರಗುತ್ತೆ ಈ ಎಕ್ಸಸೈಸ್ ಮಾಡೋದ್ರಿಂದ. ಸ್ವಲ್ಪ ಎಕ್ಸಸೈಸ್ ಎಕ್ಸಸೈಸ್ ಮುಗಿಸಿ ಈಗ ನೋಡಿ, ಎಳೆ ಬಿಸಿಲು ಬರುತ್ತಲ್ವ, ಈ ಬಿಸಿಲಲ್ಲಿ ಹೋಗೋದ್ರಿಂದ ನಮಗೆ ಬಾಡಿಗೆ ಬೇಕಾಗಿರೋಂತಹ ಎಲ್ಲ ನಮಗೆ ಪ್ರೋಟೀನ್ ಸಿಗುತ್ತೆ. ಸೊ ಈಗ ನೋಡಿ, ಒಂದು ಎರಡು ಮೂರು ರೌಂಡು ವಾಕ್ ಮಾಡಿ ಬರ್ತೀನಿ ನಾನು. ಹಾಗೆ ವಾಕ್ ಮಾಡಿ ಬಂದಮೇಲೆ ಟೀ ಸ್ವಲ್ಪ ಕಾದಿದೆ, ಅದು ಸ್ವಲ್ಪ ಬಿಸಿ ಕಮ್ಮಿ ಆಗಲಿ ಅಂದ್ಬಿಟ್ಟು ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಸೊ ಈಗಂತೂ ಬೇಸಿಗೆ ಬಂತು, ಏನು ತಿನ್ನೋದಕ್ಕೂ ಆಗೋದಿಲ್ಲ, ಕೆಲಸನೂ ಮಾಡೋಕ್ಕಾಗೋದಿಲ್ಲ, ಆ ರೀತಿ ಆಗಿಬಿಟ್ಟಿದೆ. ಅಷ್ಟು ಬಿಸಿಲಿದೆ ಹೊರಗಡೆ ಅಂತೂ. ಸೊ ಈಗ ನೋಡಿ, ಈಗ ಪುದೀನ, ಕೊತ್ತಂಬರಿ, ಶುಂಠಿ ಟೀ ರೆಡಿಯಾಗಿದೆ. ಇದಂತೂ ಕುಡಿಯೋದ್ರಿಂದ ನಮಗೆ ಅಂತೂ ತುಂಬಾ ಒಂದು ಎಫೆಕ್ಟಿವ್ ಆಗಿರೋಂತಹ ಟೀ ಅಂತಲೇ ಹೇಳ್ಬೋದು. ಬೇಗ ನಮಗೆ ಕೊಲೆಸ್ಟ್ರಾಲ್ ಕರಗೋದಕ್ಕಂತೂ ಎಲ್ಪ್ ಮಾಡುತ್ತೆ. ಮತ್ತು ನೆಕ್ಸ್ಟ್ ವೀಕಲ್ಲಿ ನಾನು weight loss ಜರ್ನಿಲಿ ನನ್ನ ವೆಯ್ಟನ್ನು ರಿವ್ಯೂ ಮಾಡ್ತೀನಿ ನಿಮಗೆ. ಹಾಗೆಯೇ ಎಳ್ನೀರಿತ್ತು. ಎಳ್ನೀರು ಈ ಬಿಸಿಲಲ್ಲಿ, ಅದರಲ್ಲೂ ಡಯಟ್ ಮಾಡೋವಾಗ ನಾವು ಎಳ್ನೀರು ಮತ್ತು ಇದಕ್ಕೆ ಏನು ಬರುತ್ತೆ ಅಂದರೆ ಸಬ್ಜಾ ಸೀಡ್ಸ್ ಇರುತ್ತಲ್ವ, ಸಬ್ಜಾ ಸೀಡ್ಸನ್ನು ಹಾಕಿ ನೆನೆಸಿ ತಿನ್ನೋದ್ರಿಂದ ಅಂತೂ ತುಂಬಾ ಇದು ಬಾಡಿಗೆ ಕೊಲ ಇದು ಹೀಟಾಗಿರುತ್ತಲ್ವ, ಬಾಡಿನೂ ತಂಪಾಗುತ್ತೆ, ನಮಗೆ ಬೇಗ ಕೊಲೆಸ್ಟ್ರಾಲ್ ಕರಗಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಮಧ್ಯಾಹ್ನ ಕುಡಿಯೋಣ ಅಂತ ಹೇಳಿ ನೆನೆಸಿಟ್ಟಿದ್ದೀನಿ. ಹಾಗೆ ಇವತ್ತು ತಿಂಡಿಗೆ ಚಪಾತಿ ಮತ್ತು ಒಂದು ಸಿಂಪಲ್ಲಾಗಿ ಆಲೂ ಕ್ಯಾಪ್ಸಿಕಮ್ ಪಲ್ಯ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಾವು ಮಾಡೋ ಅಂತಹ ಡಯಟು recipes ಮನೆಯವ್ರಿಗೂ ಹಾಗೆ ತಿಂಡಿ ಆಗಬೇಕು, ಒಬ್ಬೊಬ್ರಿಗೆ ಒಂದೊಂದು ಮಾಡೋಕ್ಕಾಗಲ್ವ. ಅದರಲ್ಲೂ ಈ ಬ್ಯುಸಿ ಲೈಫಲ್ಲಂತೂ ನಮಗೆ ಟೈಮ್ ಸಿಗೋದೇ ಕಮ್ಮಿ. ಸೊ ಅಂಥದ್ರಲ್ಲಿ ನಮಗೆ ಮನೆಯವ್ರಿಗೆ ನಮಗೆ ಮ್ಯಾಚ್ ಆಗುವಂತಹ ತಿಂಡಿಗಳನ್ನು ಮಾಡಿಕೊಂಡ್ರೆ ಒಂದು ಟೈಮ್ ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು. ಚಪಾತಿ ಕಲಿಸ್ಬಿಟ್ಟು ಮುಚ್ಚಿಟ್ಬಿಡ್ತೀನಿ ಸ್ವಲ್ಪ ಹೊತ್ತು ನೆನೀಲಿ. ಅಷ್ಟರಲ್ಲಿ ಆಲೂ ಕ್ಯಾಪ್ಸಿಕಮ್ ಪಲ್ಯಕ್ಕೆ ನೋಡಿ ಈರುಳ್ಳಿಯನ್ನು ಒಂದು ಮೂರು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ. ಈ ಪಲ್ಯ ಚಪಾತಿಗೆ ಚೆನ್ನಾಗಿರುತ್ತೆ, ಹಾಗೆಯೇ ಅನ್ನ ಸಾಂಬಾರು ತಿನ್ನುವಾಗ ಸೈಡ್ ಡಿಶ್ ಆಗಿ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಪೂರಿಗೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸೊ ಈ ರೀತಿ ನೋಡಿಕೊಂಡು ಮಾಡ್ಕೊಳ್ಳಿ. ಈ ಕ್ಯಾಪ್ಸಿಕಮ್ಮನ್ನು ಬಂದು ಕ್ಯೂಬ್ಸ್ ಆಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮಧ್ಯೆ ತಿನ್ನುವಾಗ ಕ್ರಂಚಿನೆಸ್ ಆಗಿ ಹಾಗೆ ಇರುತ್ತೆ. ಸಣ್ಣದಾಗಿ ಕಟ್ ಮಾಡಿಬಿಟ್ರೆ ಕ್ಯಾಪ್ಸಿಕಮ್ ಬೇಗ ಆ ಎಣ್ಣೆಲಿ ಫ್ರೈ ಆಗಿಬಿಡುತ್ತಲ್ವ, ಆದ್ದರಿಂದ ಕ್ಯೂಬ್ಸ್ ಆಗಿ ಕಟ್ ಮಾಡಿಕೊಂಡ್ರೆ ಒಳ್ಳೆಯದು. ಯಾವಾಗಲೂ ನಾವು ಡಯಟ್ ಮಾಡಬೇಕಾದ್ರೆ ಸ್ವಲ್ಪ ಕ್ಯಾಲೋರಿಯನ್ನು ಯಾವಾಗ ಕಡಿಮೆ ಮಾಡ್ತೀವಿ ಆಗ ನಾವು ಬೇಗ weight loss ಆಗೋದಕ್ಕೆ ನಮ್ಗೆ ಹೆಲ್ಪ್ ಆಗುತ್ತೆ. ಅದೆಷ್ಟೇ ನಾವು ಎಷ್ಟೇ ದಪ್ಪ ಇರಲಿ weight loss ಆಗ್ತಾ ಇಲ್ಲ ಅನ್ನೋರು ಈ ಟಿಪ್ಸನ್ನು ನೀವು ಬಳಸ್ಕೊಳ್ಳಿ. ಕ್ಯಾಲೋರಿ ಕಮ್ಮಿ ಆಗಬೇಕು, ಬಟ್ ಗುಡ್ ಕ್ಯಾಲೋರಿ ಇರುವಂತಹ ಫುಡ್ಡನ್ನು ನಾವು ತೊಗೊಬೇಕಾಗುತ್ತೆ. ಸೊ ಈಗ ರೈಸಲ್ಲೂ ಕ್ಯಾಲೋರಿ ಕಮ್ಮಿ ಇರುತ್ತೆ, ಬಟ್ ಕಾರ್ಬೋಹೈಡ್ರೇಟ್ ಇರೋವಂತಹ ಕ್ಯಾರ ನಾವು ಫುಡ್ಡನ್ನು ಕಮ್ಮಿ ಮಾಡಿದ್ರೆ ಬೇಗನೆ ಸಣ್ಣ ಆಗ್ತೀವಿ. ನೋಡಿ, ಆಲೂಗಡ್ಡೆಯನ್ನು ಸಿಪ್ಪೆಯನ್ನು ತೆಗೆದು ಇಟ್ಕೊಂಡಿದ್ದೆ. ಆಲೂಗಡ್ಡೆ ಸಿಪ್ಪೆ ತೆಗೆದು ನೀರಲ್ಲಿ ಹಾಕ್ಬೇಕು ಯಾವಾಗ್ಲೂ, ಇಲ್ಲ ಅಂದರೆ ಅದು ಕಪ್ಪಗಾಗ್ಬಿಡುತ್ತೆ. ರುಚಿಗೆ ಬೇಕಾಗಿರೋ ಅಷ್ಟು ಉಪ್ಪು, ಒಂದು ಎರಡು ಎರಡು ಪಿಂಚಾಗೋಷ್ಟು ಅರಿಶಿನ, ಇದಿಷ್ಟನ್ನು ಹಾಕ್ಬಿಟ್ಟು ಎರಡು ವಿಷಲ್ ತೆಗೆಸ್ಕೊಳ್ಳೋಣ. ಸ್ವಲ್ಪ ಆಲೂಗಡ್ಡೆ ಮುಳುಗುವಷ್ಟು ನೀರನ್ನು ಸೇರಿಸ್ಕೊಂಡು. ಈಗ ಈ ಆಲೂಗಡ್ಡೆ ಬೇಯೋ ಅಷ್ಟರಲ್ಲಿ ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಒಂದೆರಡು ಟೀ ಸ್ಪೂನ್ ಎಣ್ಣೆ ಹಾಕಿ ಈ ಕ್ಯೂಬ್ಸ್ ಆಗಿ ಕಟ್ ಮಾಡಿರೋಂತಹ ಕ್ಯಾಪ್ಸಿಕಮನ್ನು ಹಾಕ್ಕೊಂಡು ಸ್ವಲ್ಪ ಹಾಗೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಫ್ರೈ ಮಾಡಿ ಹಾಕೋದ್ರಿಂದ ಆಲೂಗಡ್ಡೆ ಪಲ್ಯದಲ್ಲಿ ಕ್ರಂಚಿನೆಸ್ ಆಗಿರುತ್ತೆ, ತುಂಬ ಟೇಸ್ಟ್ ಆಗಿರುತ್ತೆ. ಅದೇ ಬಾಣಲಿಗೆ ಉಳಿದಿರೋ ಎಣ್ಣೆಗೆ ಇನ್ನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒನ್ ಟೀ ಸ್ಪೂನ್ ಜೀರಿಗೆ, ಹಾಗೆಯೇ ಒಂದು ಎರಡು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ ಅದನ್ನು ಸೇರಿಸ್ಕೊಂಡು ನೋಡಿ ಈಗ ಫೈನಲಿ ಕುಕ್ಕರು ಸಹ ವಿಷಲ್ ಬಂತು. ಇದು ಚೆನ್ನಾಗಿ ಫ್ರೈ ಆಗೋ ಅಷ್ಟರಲ್ಲಿ ಹಾಗೆ ಆಲೂಗಡ್ಡೆನೂ ಬೆಂದಿದೆ. ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ನಂತರ ಬೇಯಿಸ್ಕೊಂಡಿರೋಂತಹ ಆಲೂಗಡ್ಡೆಯನ್ನು ಈಗ ಹಾಕ್ಕೊಳ್ತಾ ಇದ್ದೀನಿ. ಮಗಳು ಸಹ ಆಫೀಸ್ಗೆ ಹೋಗೋಕ್ಕೆ ರೆಡಿಯಾಗಿದ್ದಾಳೆ, ಅವಳಿಗೆ ಬಾಕ್ಸ್ಗೂ ಆಗುತ್ತೆ, ಮತ್ತು ಮನೆಯವರು ತಿಂಡಿ ತಿಂತಾರಲ್ವ, ಎಲ್ಲರಿಗೂ ಆಗುತ್ತೆ ಅಂತಲೇ ಈಗ ಆಲೂ ಕ್ಯಾಪ್ಸಿಕಮ್ ಪಲ್ಯ ಚಪಾತಿ ಮಾಡ್ತಾಯಿದ್ದೀನಿ. ಈಗ ಕ್ಯಾಪ್ಸಿಕಮ್ ಫ್ರೈ ಆಗಿರೋದನ್ನು ಹಾಕಿಬಿಟ್ಟು ಖಾರಕ್ಕೆ ಅಚ್ಚ ಖಾರದ ಪುಡಿ ಸ್ವಲ್ಪ, ಧನಿಯಾ ಪುಡಿ ಒಂದು ಟೀ ಸ್ಪೂನು, ಕಾಲು ಟೀ ಸ್ಪೂನು ಗರಂ ಮಸಾಲೆ, ಅರಿಶಿನ ಮೊದಲೇ ಹಾಕಿದ್ದೀನಲ್ವ ನೋಡಿ. ಈಗ ರೆಡಿಯಾಗಿದೆ ಕ್ಯಾಪ್ಸಿಕಮ್ ಪಲ್ಯ. ಸೌಟಿಂದ ತಿರ್ಗ್ಸೋಕೆ ಹೋಗ್ಬೇಡ್ರಿ, ಅದು ಏನಿದೆ ಕ್ಯೂಬ್ಸ್ ಎಲ್ಲ ನುಣ್ಣಗಾಗ್ಬಿಡುತ್ತೆ. ನುಣ್ಣಗಾದರೆ ಅಷ್ಟೊಂದು ನೋಡೋದಕ್ಕೆ ಚೆನ್ನಾಗಿ ಕಾಣಿಸೋದಿಲ್ಲ ಪಲ್ಯ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ಆಲೂ ಕ್ಯಾಪ್ಸಿಕಮ್ ಪಲ್ಯನೂ ರೆಡಿ. ಹಾಗೆ ಚಪಾತಿ ಹಿಟ್ಟಿಗೂ ಕಲಸಿಟ್ಟಿದ್ನಲ್ವ, ಚಪಾತಿನೂ ಸಹ ಹಾಕ್ಕೊಳ್ತಿದ್ದೀನಿ. ಮಗಳಿಗೆ ಒಂಬತ್ತು ಗಂಟೆ ಆಗಿಬಿಟ್ಟಿದೆ, ಕ್ಯಾಬ್ ಬರೋ ಟೈಮ್ ಆಗಿಬಿಟ್ಟಿದೆ ಅಂತ ಹೇಳಿ ಬೇಗ ಬೇಗ ಚಪಾತಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅವಳಿಗೆ ಎಲ್ಲ ರೆಡಿ ಮಾಡಿ ಬಾಕ್ಸ್ಗೆ ಕೊಟ್ಟಿದ್ದಾದಮೇಲೆ ನಾನು ತಿಂಡಿ ತಿನ್ನೋಣ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ಇವತ್ತು ಹೊರಗಡೆ ಹೋಗಬೇಕು. ಹೋಗಿ ಬಂದರೆ ಹೋದರೆ ಇವತ್ತು ಏನು ಸಂಜೆನೇ ಆಗುತ್ತೆ ಅನಿಸುತ್ತೆ. ಆದ್ದರಿಂದ ಮಧ್ಯಾಹ್ನದ ರೋಟಿನನ್ನು ನಾನು ತೋರಿಸ್ತಾ ಇಲ್ಲ. ಸೊ ಈಗ ಚಪಾತಿನೂ ರೆಡಿ ಆಯಿತು. ಹಾಗೆ ಫಸ್ಟು ಮೊದಲೇ ಹೇಳ್ದಾಗೆ ಮಗಳ ಬಾಕ್ಸನ್ನು ರೆಡಿ ಮಾಡ್ತಾಯಿದ್ದೀನಿ. ಅವಳಿಗೆ ಇಷ್ಟೇ ಎರಡು ಚಪಾತಿ ಪಲ್ಯ ಅವಳಿಗಷ್ಟೇ. ಆಫೀಸಲ್ಲಿ ಜ್ಯೂಸು ಎಲ್ಲ ಕೊಡ್ತಾರೆ, ಸ್ನ್ಯಾಕ್ಸು. ಆದ್ದರಿಂದ ಸ್ವಲ್ಪನೇ ಅವಳು ಬಾಕ್ಸನ್ನು ತೊಗೊಂಡೋಗ್ತಾಳೆ. ಒಂದು ಎರಡು ಚಪಾತಿ, ಪೂರಿ ದೋಸೆ ಆದ್ರೂ ಅದು ಎರಡನ್ನು ತೊಗೊಂಡೋಗ್ತಾಳೆ ಅಷ್ಟೇ. ಈಗ ಮಗಳು ಬಾಕ್ಸ್ ಕೊಟ್ಟಿದ ನಂತರ ಮನೆಯವರು ಸ್ವಲ್ಪ ಟೀ ಮಾಡು ಅಂದರು. ಸೊ ಬೆಲ್ಲ ಟೀ ಮಾಡೋಣ ಅಂತ ಹೇಳಿ ನೋಡಿ ಸ್ವಲ್ಪ ಹಾಲನ್ನು ಕಾಯಬೇಕಾದ್ರೆ ನೀರನ್ನು ಹಾಕಿ ಹಾಲು ಕಾಯೋದಕ್ಕಿಟ್ಟರೆ ಅದು ತಳ ಸೀದ್ಕೊಳ್ಳೋದಿಲ್ಲ. ಹಾಲು ಕಾಯೋಷ್ಟರಲ್ಲಿ ನೋಡಿ ಟೀ ಪುಡಿ ಸ್ವಲ್ಪ ಹಾಕಿ, ಸ್ವಲ್ಪನೇ ನೀರನ್ನು ಹಾಕಿ ಒಂದು ಒಂದೇ ಒಂದು ಏಲಕ್ಕಿ ತುಂಡನ್ನು ಹಾಕಿದ್ದೀನಿ. ಈ ರೀತಿ ಚೆನ್ನಾಗಿ ಟೀ ಪಟ್ಟಣವನ್ನು ಬೇಯಿಸ್ಕೊಂಡಷ್ಟು ಟೀ ಚೆನ್ನಾಗಿರುತ್ತೆ. ಈಗ ಬೆಂದಿರೋ ಅಂತಹ ಟೀ ಸೊಪ್ಪಿಗೆ ಕಾಯಿಸಿರೋ ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಒಂದು ಎರಡು ರೌಂಡ್ ಆದ್ರೂ ಚೆನ್ನಾಗಿ ಕುದಿಸ್ಕೊಂಡ್ರೇ ಟೀ ಚೆನ್ನಾಗಿರೋದು. ಸೊ ಈಗ ಮನೆಯವ್ರಿಗೆ ಟೀ ಕೊಟ್ಬಿಟ್ಟು ನಾನು ಸಹ ತಿಂಡಿ ತಿನ್ನಬೇಕು. ನಾನು ಟೀ ಕುಡಿತೀನಿ, ಬಟ್ ಈಗ ಸ್ವಲ್ಪ ಬಿಸಿಲಿದೆ ಅಂದ್ಬಿಟ್ಟು ನಾನು ಟೀ ಕುಡಿಯೋದಕ್ಕೆ ಅಷ್ಟೊಂದು ಇಷ್ಟಪಡೋದಿಲ್ಲ. ಸೊ ಈಗ ಬಿಸಿ ಬಿಸಿ ಟೀನೂ ರೆಡಿಯಾಗಿದೆ. ನಾನು ಸಹ ಮನೆಯವ್ರಿಗೆ ಟೀ ಕೊಟ್ಬಿಟ್ಟು ನನ್ನ ಇವತ್ತು ಲಂಚ್ weight loss ಲಂಚು ನೋಡಿ ಈ ರೀತಿ ಇತ್ತು. ಸಾರಿ, ಲಂ weight loss ಬ್ರೇಕ್ಫಾಸ್ಟ್ ಈ ರೀತಿ ಇತ್ತು. ಆದಮೇಲೆ ನಾನು ಹೊರಗಡೆ ಹೋಗಿ ಬ ಹೋಗಬೇಕು ಅಂತ ಹೇಳಿದ್ನಲ್ಲ, ಹೋಗಿ ಬಂದಮೇಲೆ ಸ್ವಲ್ಪ ಬಿಸಿ ನೀರನ್ನು ಕುಡಿಯೋಣ ಅಂತ ಹೇಳಿಬಿಟ್ಟು ಬಿಸಿ ನೀರನ್ನು ಇಕ್ತಾಯಿದ್ದೀನಿ. ಸೊ ಹಾಗೆ ಮಗಳೂ ಆಫೀಸಿಂದ ಬರ್ತಾಳೆ ಇನ್ನೇನು ಅಂತ ಟೈಮ್ ಆಗಿದೆ. ಅವಳಿಗೂ ರೈಸ್ಗಿಟ್ಟಿದ್ದೀನಿ. ಹೊರಗಡೆ ಹೋಗಿದ್ವಿ, ಸ್ವಲ್ಪ ಕೆಲಸ ಆಯಿತು. ತುಂಬಾ ಬಿಸಿಲು, ಓಡಾಡೋದಕ್ಕೆ ಆಗಲ್ಲ, ಅಷ್ಟು ಬಿಸಿಲಿದೆ, ಗಾಡಿಯಲ್ಲಂತೂ ಓಡಾಡೋದಕ್ಕೆ ಆಗಲ್ಲ. ಸಂಜೆ ಆರು ಗಂಟೆ ಆಗಿದೆ. ನಾನು ಎಲ್ಲೋಗಿ ಬಂದ್ರೂ ಮನೆಯಲ್ಲಿ ಸ್ವಲ್ಪ ಬಿಸಿ ಬಿಸಿ ನೀರು ಕುಡಿದ್ರೇ ನನಗೆ ಸಮಾಧಾನ.
ಹೊರಗಡೆ ನಾನು ಏನು ಅಷ್ಟೊಂದು ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲ. ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಹೋಗಿದ್ದೆ. ಸೊ ಫುಲ್ಲು ಈಗ ಬಾಡಿ ಡಿಹೈಡ್ರೇಷನ್ ಜಾಸ್ತಿ ಆಗುತ್ತೆ. ನಾವು ನೀರು ಎಷ್ಟು ಕುಡಿತೀರೋ ಅಷ್ಟು ಒಳ್ಳೆಯದು. ಅದರಲ್ಲೂ ಬಿಸಿನೀರು ಕುಡಿಯೋದ್ರಿಂದ ಈ ಬಿಸಿಲಲ್ಲಿ ಫ್ಯಾಟ್ ಅಂತೂ ಬೇಗ ಕರಗುತ್ತೆ. ನಮಗೆ weight loss ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.